ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಸ್ತ್ರೀ ಸಂಭೋಗ ವಶೀಕರಣ ಹೇಗೆ ಮಾಡ್ಕೋಬೇಕು ಕೇವಲ ಕ್ಷಣ ಮಾತ್ರದಲ್ಲೇ. ನೋಡಿ ವೀಕ್ಷಕರೇ, ಈ ತಂತ್ರ ಮಾಡಲಿಕ್ಕೆ ಮೊದಲು ಒಂದು ಲಿಂಬೆಕಾಯಿಯನ್ನು ತಗೋಬೇಕು. ಲಿಂಬೆಕಾಯಿಯನ್ನು ತೆಗೆದುಬಿಟ್ಟು ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕೋ ಅವ್ರದ್ದು ಒಂದು ಹೆಸರನ್ನ ಬರೆದ್ಬಿಟ್ಟು ಅದರ ಮಗ್ ಮಗ್ಗಲದಲ್ಲೇ ಸ್ವಸ್ತಿಕ ಚಿಹ್ನೆ ಹಾಕಿಬಿಟ್ಟು ಕೆಳಗಡೆ ನಿಮ್ಮ ಹೆಸರು ಬರೆದ್ಬಿಟ್ಟು ನಿಮ್ಮ ಹೆಸರ ಮುಂದೆ ಸ್ವಸ್ತಿಕ ಚಿಹ್ನೆಯನ್ನು ಹಾಕಿ ನಂತರ ಆ ಲಿಂಬೆಹಣ್ಣನ್ನು ಅವರು ಎಲ್ಲಿ ಜಾಸ್ತಿ ಓಡಾಡ್ತಾರೆ ಅಲ್ಲಿ ಇಡಿ. ಇಟ್ಟಾಗ ಅವರು ನೋಡಿದಾಗ ಆ ಲಿಂಬೆಹಣ್ಣನ್ನು ತೆಗೆದುಕೊಂಡಾಗ ಒಂದು ಮಂತ್ರ ಹೇಳ್ತೇನೆ ವೀಕ್ಷಕರೇ. ಆ ಮಂತ್ರವನ್ನು ಖಂಡಿತವಾಗಿ ಗಮನ ಇಟ್ಟು ಕೇಳಿ ವೀಕ್ಷಕರೇ. ಓಂ ಕ್ಲೀಂ ಕ್ಲೀಂ ಬ್ರೀಂ ಬ್ರೀಂ ವಶಂ ಪಟ್ ಸ್ವಾಹ ಅನ್ನೋ ಮಂತ್ರವನ್ನು ಹೇಳಿ ವೀಕ್ಷಕರೇ, ಸಾಕು, ಕ್ಷಣ ಮಾತ್ರದಲ್ಲಿ ನಿಮಗೆ ಅವರು ವಶೀಕರಣವಾಗ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರನ್ನು ಕರೆ ಮಾಡಿ ವೀಕ್ಷಕರೇ. ಯಾವುದೇ ಇರಲಿ ಸಮಸ್ಯೆ, ಎಂಥದೇ ಇರಲಿ ಆಯಿತಾ, ಎಂಥ ಕಠಿಣ ಗುಪ್ತ ಸಮಸ್ಯೆ ಇದ್ರೂ ಕೇವಲ ಹನ್ನೆರಡು ಗಂಟೆಯಲ್ಲಿ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತಾರೆ ನಮ್ಮ ಗುರುಜಿಯವರು. ಕಾಲ್ ಮಾಡಿ ವೀಕ್ಷಕರೇ, ಧನ್ಯವಾದಗಳು.